ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಕ್ತ ಗ್ರಂಥ ಲೋಕಾರ್ಪಣೆ ಇಳಕಲ್ ಆಗಸ್ಟ್ ಹನ್ನೊಂದರಂದು ಎ ಎಂ ಮಡಿವಾಳರ ಗೌರವಾಭಿನಂದನ ಹಾಗೂ ಶಿಕ್ಷಣ ಸಂತ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ ಜರುಗು ಜರುಗಿತು.
ಇಳಕಲ್ದಾಗ ಯಾರು ನೀವು ನಾವು ಸಂಪರ್ಕ ಮಾಡೋಣ ಅಂತ ಹೇಳಿ ಎಂ ಬಿ ಪಾಟೀಲರು ಅವರು ದವಾಖಾನೆಗಿದ್ರು, ಕಾಲಿನಲ್ಲಿ ರೋಗ ಬಂದಿತ್ತು, ಆಯುರ್ವೇದ ಆಸ್ಪತ್ರೆಗಿದ್ರು.
ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆದರ್ಶ ನಿವೃತ್ತ ಜಂಟಿ ನಿರ್ದೇಶಕ ಎ ಎಂ ಮಡಿವಾಳರವರ ಕುರಿತು ಗೌರವಾಭಿನಂದನ ಹಾಗೂ ಶಿಕ್ಷಣ ಸಂತ ಅಭಿನಂದನೆ ಗ್ರಂಥ ಲೋಕಾರ್ಪಣೆಯನ್ನು ಹನ್ನೊಂದು ರವಿವಾರ ಮುಂಜಾನೆ ಹತ್ತು ಮೂವತ್ತಕ್ಕೆ ನಗರದ ವಿಜಯ ಮಹಾಂತೇಶ್ವರ ಅನುಭವ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಅಭಿನಂದನಾ ಸಮಿತಿ ಅಧ್ಯಕ್ಷ ಎಂ ವಿ ಪಾಟೀಲ್, ಕಾರ್ಯಾಧ್ಯಕ್ಷ ಬಾಲಕೃಷ್ಣ ಗಜೇಂದ್ರಗಢ ಸಂಯುಕ್ತ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
ಅವರಿಗೆ ನಾನು ನಮ್ಮ ಸಮಿತಿಯವರು ಮೊಟ್ಟ ಮೊದಲು ಸಂಪರ್ಕ ಮಾಡಿದ್ವಿ. ಹಿಂಗೆ ನೀವು ಅಭಿನಂದನಾ ಸಮಾರಂಭದ ಅಧ್ಯಕ್ಷರಾಗಬೇಕು ಎ ಎಂ ಸಾಹೇಬರು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡಿದಾಗ, ಸರ್ ನನಗೆ ಏನು ಗೊತ್ತಿಲ್ಲ, ನೀವು ಎಲ್ಲಿ ಕರೀತೀರಿ ನಾನು ಬರ್ತೀನಿ, ನೀವು ಯಾವಾಗಿದ್ರೆ ನಾನು ಎಷ್ಟೈತೆ ದುಡಿದ್ರು ಕೂಡ ನನಗೆ ನಮ್ಮ ಮನೆ ಕೆಲಸ ಎಷ್ಟಿದ್ರು ನಾನು ಆ ಕೆಲಸದಾಗ ನಾನು ಭಾಗವಹಿಸ್ತೀನಿ ಅಂತ ಹೇಳಿ ಅವರು ಎಷ್ಟೋ ಮನಸ್ಸು ಎಂಥವ್ರು ನಮ್ಮ ಇಡೀ ಕೆಲಸದುದ್ದಕ್ಕೂ
ಪೂಜ್ಯ ಗುರುಮಹಾಂತ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು ವಹಿಸಿದ್ದು ಕಲಬುರಗಿ ವಿಶ್ವವಿದ್ಯಾಲಯ ಉಪಕುಲಪತಿ ಡಾಕ್ಟರ್ ದಯಾನಂದ ಅಗಸರ್ ಉದ್ಘಾಟನೆ ಉದ್ಘಾಟಕರಾಗಿ ಆಗಮಿಸುವರು. ಶಿಕ್ಷಣ ತಜ್ಞ ಡಾಕ್ಟರ್ ಆರ್ ಎಸ್ ಲೆಕ್ಕಿಹಾಳ್ ಅಧ್ಯಕ್ಷತೆ ವಹಿಸುವರು. ಅಥಣಿ ಡಾಕ್ಟರ್ ಸಿದ್ದಣ್ಣ ಉತ್ನಾಳ್ ಗ್ರಂಥ ಲೋಕಾರ್ಪಣೆ ಮಾಡಲಿದ್ದಾರೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ವಿಶ್ರಾಂತ ನಿರ್ದೇಶಕ ಡಾಕ್ಟರ್ ಸಿದ್ದರಾಮ್ ಮನಹಳ್ಳಿ ಅಭಿನಂದನಾ ನುಡಿ ನುಡಿಯಲಿದ್ದಾರೆ. ಮೈಸೂರಿನ ಶಿವಾನಂದ ಕಲ್ಕೇರಿ, ವಿಶ್ರಾಂತ ಉಪನಿರ್ದೇಶಕ ಎಸ್ ಜಿ ಕೋಟೆ, ಶಿವರುದ್ರಪ್ಪ ಗೋ ಗೊಂಗಡಶೆಟ್ಟಿ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದು ಎ ಎಂ ಮಡಿವಾಳ ಅಭಿನಂದನಾ ಸಮಿತಿ ಪ್ರಧಾನ ಸಂಪಾದಕ ಸಂಗಣ್ಣ ಎಂ ಇ, ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಗದ್ದಿ, ಅಭಿನಂದನಾ ಸಮಿತಿ ಸದಸ್ಯರು ಭಾಗವಹಿಸುವರು ಎಂದು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದರು. ಎ ಎಂ ಮಡಿವಾಳರ ಸಾಹೇಬರ ಜೀವನದ ಸದಭಿರುಚಿಗಳಾದ ಶ್ರೇಷ್ಠ ಬಾಳನ್ನು ಬಾಳಿ ಹಿರಿ ಹಿರಿ ಕಿರಿಯರೆಲ್ಲರಿಗೆ ಆದರ್ಶವೆನಿಸಿದ ವಿಶ್ರಾಂತ ನಿರ್ದೇಶಕ ಶಿಕ್ಷಣಾಧಿಕಾರಿಗಳು, ಗೌರವಾನ್ವಿತ ವ್ಯಕ್ತಿ ಶ್ರೇಷ್ಠರಾದ ಶ್ರೀ ಅಮರಪ್ಪ ಮಲ್ಲಪ್ಪ ಮಡಿವಾಳ ಅವರ ಪರಿಚಯ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಬರೆಯುವ ಮೂಲಕ ಓದುಗಾರರಿಗೆ ಸಂತೋಷವಾಗಿ ಶರಣರ ಪೂಜ್ ಶರಣರಾದ ಪೂಜ್ಯ ತಂದೆ ಮಲ್ಲಪ್ಪ ಶರಣೆ, ಪೂಜ್ಯ ತಾಯಿ ಶ್ರೀಮತಿ ಹನುಮವ್ವ ಅವರ ಮಗನಾದ ಶರಣ ಶ್ರೀ ಅಮರಪ್ಪ ಮಲ್ಲಪ್ಪ ಮಡಿವಾಳರವರು ಇಪ್ಪತ್ತೆರಡು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಬದಾಮಿ ತಾಲೂಕಿನ ಹಳದೂರು ಗ್ರಾಮದಲ್ಲಿ ಜನಿಸಿದ ಶರಣ ಶ್ರೀ ಅಮರಪ್ಪನವರ ಪ್ರಾಥಮಿಕ ಶಿಕ್ಷಣವನ್ನು ಹಳದೂರಿನಲ್ಲಿ ಪ್ರೌಢ ಹಾಗೂ ಕಾಲೇಜು ಶಿಕ್ಷಣವನ್ನು ಗುಳೇದಗುಡ್ಡದಲ್ಲಿ ಪೂರೈಸಿಕೊಂಡು ಜಮಖಂಡಿಯಲ್ಲಿ B in E D B Ed B Ed ಮುಗಿಸಿ ಅವರು ಎಂ ಎ ಮತ್ತು ಎಂ ಎಂ ಎಡ್ ಅನ್ನು ಪ್ರತಿಷ್ಠಿತ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಶ್ರೇಷ್ಠ ದರ್ಜೆಯಲ್ಲಿ ಉತ್ತೀರ್ಣರಾದರು ಎಂದು ತಿಳಿಸಿದರು. ಈ ವರದಿಯನ್ನು ವಿನಯ್ ಕುಮಾರ್ ಬಿ ಅಗಸರ್, ತಾಲೂಕು ಸಿಂದಗಿ, ಜಿಲ್ಲಾ ವಿಜಯಪುರ ಅವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಇಳಕಲ್ನಾಗ ಇಟ್ಕೊಳ್ರಿ ನಾವು ಇಳಕಲ್ದಾಗ ಯಾರು ಅಂದ್ರೆ ಜಮಖಂಡಿಯ ವಿದ್ಯಾಸಂಸ್ಥೆಯ ಪ್ರಗತಿ ಪಥದಲ್ಲಿ ಸಾಗಿಸುವಂತಹ ಹಿರಿಯರನ್ನ ನೀವು ನಾವು ಸಂಪರ್ಕ ಮಾಡೋಣ ಅಂತ ಹೇಳಿ ಎಂ ಬಿ ಪಾಟೀಲರು ಅವರು ದವಾಖಾನೆಗಿದ್ದರು, ಕಾಲಿನಲ್ಲಿ ರೋಗ ಬಂದಿತ್ತು, ಆಯುರ್ವೇದ ಆಸ್ಪತ್ರೆಗಿದ್ದರು.
ಅವರಿಗೆ ಧನ್ಯವಾದಗಳು.
ಅವರಿಗೆ ನಾನು ನಮ್ಮ ಸಮಿತಿಯವರು ಮೊಟ್ಟ ಮೊದಲು ಸಂಪರ್ಕ ಮಾಡಿದ್ವಿ. ಹಿಂಗ್ರಿ ನೀವು ಅಭಿನಂದನಾ ಸಮಾರಂಭದ ಅಧ್ಯಕ್ಷರಾಗಬೇಕು ಎ ಎಂ ಮಡಿವಾಳ ಸಾಹೇಬರು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡಿಕೊಂಡಾಗ, ಸರ್ ನನಗೆ ಏನು ಗೊತ್ತಿಲ್ಲ, ನೀವು ಎಲ್ಲಿ ಕರಿತೀರಿ ನಾನು ಬರ್ತೀನಿ, ನೀವು ಯಾವಾಗಿದ್ದರೆ ನಾನು ಎಷ್ಟೇ ಇದ್ದರೂ ದುಡಿಯೋದು ಕೂಡ ನನಗೆ ನಮ್ಮ ಮನೆ ಕೆಲಸ ಎಷ್ಟೇ ಇದ್ದರೂ ನಾನು ಆ ಕೆಲಸದಾಗ ನಾನು ಭಾಗವಹಿಸ್ತೀನಿ ಅಂತ ಹೇಳಿ ಅವರು ಎಷ್ಟದವ ಏನೋ ಸಮಸ್ಯೆ ಎಲ್ಲವುಗಳನ್ನು ಬಿಟ್ಟು ನಮ್ಮ ಇಡೀ ವರ್ಷದುದ್ದಕ್ಕೂ.